ಕುಡಿಯೋ ನೀರೆಲ್ಲ ಕಣಮ್ಮ ಅವು. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಹಾಯ್, ಇವತ್ತು 2 ದಿನದ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಒಂದು ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ, ದೊಡ್ಡಮ್ಮನ ಮನೆಗೆ ಹೋಗಿದ್ದೀವಿ ಅಂತ. ಅದ್ರ ನೆಕ್ಸ್ಟ್ ಡೇ ವ್ಲಾಗ್ ಇವತ್ತು. ಇವತ್ತು ಎಲ್ಲರೂ ಕೂಡ ವಾಪಸ್ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಬೆಳಗ್ಗೆ ತಿಂಡಿ ರೊಟ್ಟಿ ಮತ್ತು ಒಗ್ಗರಣೆ ಖಾರ ಮಾಡ್ತಾ ಇದ್ದೀವಿ. ಅಕ್ಕ ರೊಟ್ಟಿ ಹಾಕ್ತಾಯಿದ್ರು, ನಾನು ರೊಟ್ಟಿ ಬೇಯಿಸ್ತಾ ಇದ್ದೆ. ಹಾಗೆ ಜೊತೆಗೆ ಖಾರ ಮಾಡ್ತಾ ಇದ್ದೀವಿ ಈ ಕಡೆ. ಹಾಗೆ ದೊಡ್ಡಮ್ಮನಿಗೆ ಹುಷಾರಿಲ್ಲ, ಒಬ್ಬರು ದೊಡ್ಡಮ್ಮನಿಗೆ. ಹಾಗಾಗಿ ಅವ್ರನ್ನ ವ್ಲಾಗಲ್ಲಿ ಕೂಡ ನಾನು ತೋರಿಸ್ತಾ ಇಲ್ಲ. ಫುಲ್ ಸುಸ್ತಾಗಿದ್ದರು ಅಂತಂದರೆ ಜ್ವರ ಬಂದಿತ್ತು, ಟಯರ್ಡ್ ಆಗಿದ್ದರು. ಹಾಗಾಗಿ ವೀಡಿಯೋದಲ್ಲಿ ತೋರಿಸೋದು ಬೇಡ ಅಂದ್ಕೊಂಡು ತೋರಿಸ್ಲಿಲ್ಲ. ಪವಿತ್ರ ಅಕ್ಕ ದೊಡ್ಡಮ್ಮನ ಕರ್ಕೊಂಡು ಹೋಗೋದಕ್ಕೆ ಅಂತ ಅವರು ಕೂಡ ಇವತ್ತು ಬರ್ತಾ ಇದ್ದಾರೆ. ಅವ್ರಿಗೇನೂ ಕೂಡ ಊಟ ಮಾಡ್ತಾ ಇರಲಿಲ್ಲ. ಹಾಗಾಗಿ ರೊಟ್ಟಿ ಖಾರನಾದ್ರೂ ತಿಂತಾರೆ ಅಂತ ರೊಟ್ಟಿ ಖಾರ ಮಾಡ್ತಾ ಇದ್ದೀವಿ. ಪಲಾವ್ ಮಾಡೋ ಐಡಿಯಾ ಇತ್ತು, ಪಲಾವ್ ಆದರೆ ಅವ್ರು ತಿನ್ನೋದೇ ಇಲ್ಲ ಫಸ್ಟಲ್ಲೇ. ಹಾಗಾಗಿ ರೊಟ್ಟಿ ಖಾರ ಆದರೆ ತಿಂತಾರೆ ಅಂತ ಈ ಕಡೆ ಖಾರ ಮಾಡಿ ಈ ಕಡೆ ರೊಟ್ಟಿ ಮಾಡ್ತಾ ಇದ್ದೀವಿ. ಹಾಗೆ ದೊಡ್ಡಮ್ಮ ಹೇಗೆ ಅಂತ ಅಂದರೆ, ಕಷ್ಟ ಅಂತಂದರೆ ಯಾರಿಗಾದ್ರೂ ರಿಲೇಟಿವ್ಸಲ್ಲಿ ಹುಷಾರಿಲ್ಲ ಅಂತಂದರೆ ಫಸ್ಟ್ ಅವರು ಹೋಗಿ ಅಲ್ಲಿರ್ತಾರೆ. ನನಗೆ ಕಾಯಿಲೆ ಆದ್ರೂ ಫಸ್ಟ್ ಅವರೇ ಬರ್ತಾರೆ. ಅಷ್ಟೆಲ್ಲ ಇದ್ರೂ ಕೂಡ ನಾನು ತುಂಬ ಸಲ ಫೋನ್ ಮಾಡಿದೆ. ಒಂದು ದಿನ ನನ್ನ ಹಸ್ಬೆಂಡ್ ಕಳಿಸ್ದೆ ಕರ್ಕೊಂಡು ಬರೋದಕ್ಕಿಂತ, ಒಂದು ದಿನ ಬಂದರು. ಆ ಕಡೆ ಅಲ್ಲಿ ದಿವಾನ್ ಕಾಟ್ ಮೇಲೆ ಮಲಗಿದ್ದಾರೆ, ನೀವು ಬೇಕಾದರೆ ನೋಡಬಹುದು. ಆದರೆ ಅವ್ರಿಗೆ ಕಷ್ಟ ಬಂತು ಅಂತ ಅಂದರೆ, ಹುಷಾರಿಲ್ಲ ಅಂತಂದರೆ ನಮ್ಮನ್ನು ಯಾರನ್ನೂ ಕರೆಯೋದು ಬಿಡಿ, ಅವ್ರ ಮಗಳನ್ನೇ ಸಮೇತ ಅವ್ರು ಕರೆಯೋದಿಲ್ಲ. ಯಾರ ಮನೆಗೂ ನನಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಆದರೆ ಯಾರಾದ್ರೂ ಅವ್ರಿಗೆ ಜ್ವರ ಬಂದಿದೆ, ಹುಷಾರಿಲ್ಲ ಅಂತ ಹೇಳಿದ ತಕ್ಷಣ ಅವ್ರು ಹೋಗಿ ಎಲ್ಲರನ್ನೂ ಕೂಡ ನೋಡ್ಕೊಳ್ತಾರೆ. ಯಾರಿಗೂ ನಾನು ತೊಂದರೆ ಕೊಡಬಾರ್ದು ಅಂತ ಅವ್ರ ಮನಸ್ಸಲ್ಲಿರೋದು. ಹಾಗೆ ಈ ದೊಡ್ಡಮ್ಮನ ಬಗ್ಗೆ ಹೇಳ್ಬೇಕಂತಂದರೆ, ಇವ್ರು ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾರೆ. ನಾನು ಜಾಸ್ತಿ ಉಪ್ಪಿನಕಾಯಿ ಮತ್ತು ಹುಣ್ಸೆಹಣ್ಣು ಅಂದರೆ ಕುಚ್ಚುಂಡಿ ತಿಂತೀನಿ. ನನಗೆ ಅಷ್ಟು ಮಾಡೋದಕ್ಕೆ ಬರೋದಿಲ್ಲ, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಅವರೇ ಕೊಟ್ಟು ಕಳಿಸ್ತಾ ಇರ್ತಾರೆ. ಅವ್ರ ಮಗಳು ಕಲಕ ಕೂಡ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾರೆ. ಅದು <laughs> ಅಮ್ಮನಿಂದನೇ ಬಂದುಬಿಟ್ಟಿದೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅಮ್ಮ ಮಗಳು ಮಾಡ್ತಾರೆ. ಇನ್ನು ಅಷ್ಟು ಇನ್ಯಾರಿಗೂ ಮಾಡೋದಕ್ಕೆ ಬರೋದಿಲ್ಲ ಅಂತ ಅನಿಸುತ್ತೆ. ಅಂದರೆ ಒಬ್ಬೊಬ್ಬರು ಕೈ ರುಚಿ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಂಗೆ ಇವ್ರು ಮಾಡೋದು ತುಂಬ ಇಷ್ಟ ಆಗುತ್ತೆ. ಹಾಗೆ ಇನ್ನೊಂದೇನು ಅಂತಂದರೆ, ದೊಡ್ಡಮ್ಮ ಅಕ್ಕ ಮಾಡೋದು ಒಂದೇ ಥರ ಬರುತ್ತೆ ಟೇಸ್ಟು, ಇಬ್ಬರು ಒಂದೇ ಥರ ಮಾಡ್ತಾರೆ. ನಾನಿವಾಗ ಪಲ್ಯ ಮಾಡಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕುಕ್ಕರ್ಗೆ ಶೇಂಗಾ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂತರ ಟೊಮೊಟೊ ಹಾಕಿದ್ದೀನಿ. ಇವಾಗ ತರಕಾರಿ ಮತ್ತು ಅವರೆಕಾಳು ಇಷ್ಟನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡು ಅದಕ್ಕೆ ಒಂದು ಗ್ಲಾಸಿನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಹಸಿ ಕಾಳು ಪಲ್ಯ ಅಲ್ವಾ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಕಾಯಿ, ಶುಂಠಿ, ಹಾಗೆ ಬೆಳ್ಳುಳ್ಳಿ, ಧನಿಯಾ ಪುಡಿ, ಸ್ವಲ್ಪ ತುಪ್ಪದ ಪುಡಿ.
ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ನೀರು ಹಾಕಿ ಸಣ್ಣದಾಗಿ ರುಬ್ಬಿ ಇವಾಗ ಬೇಯಿಸಿಟ್ಕೊಂಡಿರುವಂತಹ ತರಕಾರಿಗೆ ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದಂತಹ ಪಲ್ಯ ರೆಡಿ ಆಗುತ್ತೆ. ಈ ಪಲ್ಯ ಕಡುಬು ಜೊತೆಗೆ ರೊಟ್ಟಿ ಚಪಾತಿಗೂ ತುಂಬಾ ಚೆನ್ನಾಗಿರುತ್ತೆ. ನಾನು ರೊಟ್ಟಿ ಮಾಡಿದ್ದೆ. ಇದು ರೈಸ್ಗೂ ಕೂಡ ಚೆನ್ನಾಗಿರುತ್ತೆ, ಆದರೆ ರೊಟ್ಟಿ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀರು ಬಿಟ್ಟಿದ್ರು, ಎಲ್ಲ ಡ್ರಮ್ಗಳನ್ನೆಲ್ಲ ತೊಳೆದು ನೀರು ಹಿಡ್ಕೊಳ್ತಾ ಇದ್ದೆ. ಹೂವಿನ ಗಿಡಕ್ಕೂ ಕೂಡ ನೀರನ್ನು ಹಾಕಿದ್ದೀನಿ. ಅಪ್ಪ ಬರ್ತಾ ಇದ್ದಾರೆ ಇವತ್ತು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಅಪ್ಪ ಬರ್ತಾ ಇದ್ದಾರೆ ಅಂತ. ನನಗೂ ಹೆಚ್ಚಾಗಿ ನನ್ನ ಮಕ್ಕಳು ವೆಯ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಒಂದೇ ರೀತಿಯಾಗಿ ಮಕ್ಕಳಾಗಿ ಕಾಯ್ತಾ ಇರ್ತೀವಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತಪ್ಪ ಬರ್ತಾ ಇದ್ದಾರೆ, ಹಾಗಾಗಿ ಬೆಳಗ್ಗೆನೇ ಫೋನ್ ಮಾಡಿದರು, ಬರ್ತಾ ಇದ್ದೀನಿ, ನಿತ್ಯ ಸ್ಕೂಲಿಗೆ ಹೋಗೋ ಅಷ್ಟರಲ್ಲಿ ಬರ್ತೀನಿ ಅಂತ. 9 ಗಂಟೆ ಅಷ್ಟರಲ್ಲೆಲ್ಲ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಫೈನಲಿ ಅಪ್ಪ ಬಂದರು. ಅಪ್ಪ ಬರೋಷ್ಟರಲ್ಲಿ ತಿಂಡಿ ರೆಡಿ ಮಾಡಿದ್ದೆ. ತಿಂಡಿ ಮಾಡಿ ಕಾಫಿ ಎಲ್ಲ ಆಯಿತು. ಇವಾಗ ಲಡ್ಡು ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾಳೆ. ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ. ನಿತ್ಯ ಹೋಗೋ ಅಷ್ಟರಲ್ಲಿ ಬಂದಿದ್ದರು. ನಿತ್ಯ ಒಂದು ಸ್ವಲ್ಪ ಹೊತ್ತು ಮಾತಾಡಿಸಿ ಎಲ್ಲ ಹೇಳ್ಕೊಂಡಾದಮೇಲೆ ಸ್ಕೂಲಿಗೆ ಹೋಗಾಯಿತು. ಇವಾಗ ಲಡ್ಡು ಆಟ ಆಡ್ತಾ ಇದ್ದಾಳೆ. ಆಟ ಆಡ ಯಾಕೆ ಸುಮ್ಮನೆ ಅದಲ್ಲ? ಆಟ ಆಡ್ತೀಯಾ? ಆಟ ಆಡ್ತಿದ್ದೆ ಮತ್ತೆ ಯಾಕೆ ಸುಮ್ಮನೆ ಅದೇ? ಹಾಂ ಹಾಂ, ಆಟ ಆಡ್ತೀಯಾ? ಕಳ್ಳಿ ಕಳ್ಳಿ ವಿಡಿಯೋ ಮಾಡ್ಬೇಕಾದ್ರೆ ಸುಮ್ಮನೆ ಆಗ್ತೀಯಾ? ವಿಡಿಯೋ ಆಫ್ ಮಾಡಿದರೆ ಮಾತಾಡ್ತೀಯಾ? ಯಾಕೆ ನೀನು ಹಂಗೆ? ಏನು ತಿಂಡಿ ತಿಂದೆ? ಹಾಂ, ಚಪಾತಿ. ಹಾಂ, ಚಪಾತಿ ಪಲ್ಯ. ನಾನಿವಾಗ ತಾತನ ಕೆಲ ಊರಿಗೆ ಹೋಗ್ತೀನಿ. ಈಶಪ್ಪ ಮನೆಗೆ ಹೋಗ್ತೀನಿ ನಾನು. ಈಶಪ್ಪ ಮನೆಗೆ ಹೋಗ್ತೀನಿ ನಾನು. ಬೈಕ್ ಕರ್ಕೊಂಡು ಹೋಗ್ತೀನಿ. TVS ಐತಲ್ಲ, ಚಿನ್ನಿ ಕರ್ಕೊಂಡು ತಾತನ ಕರ್ಕೊಂಡು ಹೋಗ್ತೀನಿ ನಾನು. ಹೋಗ್ತೀನಿ ಹೋಗ್ತೀನಿ. ಈಶಪ್ಪನ ಕರ್ಕೊಂಡು ಚಿನ್ನಿ ಕರ್ಕೊಂಡು ಹೋಗ್ತೀನಿ. ನಿನ್ನ ಇಲ್ಲೇ ಬಿಟ್ಟು ನಾನು ಬೈಕ್ ಹೊಡಿತೀನಿ. ನೆಲ ಒರ್ಸಿ ಕ್ಲೀನ್ ಮಾಡಿ ಯಾಕೆ ಹೋಗೋಣ? ಹಂಗೆ ಬಿಟ್ಟು ಹೋಗ್ತೀನಿ, ನೀನು ಕ್ಲೀನ್ ಮಾಡು. ಅಪ್ಪ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ದರು, ಇಲ್ಲಿಂದನೇ ಹೋಗೋದಕ್ಕೆ ಅಂತ. ಹಾಗೆ ಇವಾಗ ಬೆಳಗ್ಗೆ ಎದ್ದು ಹಸು ಕಟ್ಟು ಬರೋಣ ಅಂತ ಹೋದೆ. ಇವತ್ತು ಹೇಗಾಯಿತು ಅಂತಂದರೆ ಫುಲ್ ತೋಟಕ್ಕೂ ಮನೆಗೂ ಓಡಾಡೋದೇ ಆಗೋಯ್ತು. ಯಾಕೆಂತಂದರೆ ಡಾಕ್ಟರ್ ಹತ್ರ ಹಸು ತೋರಿಸ್ಬೇಕಿತ್ತಂತೆ. ನನಗೆ ಗೊತ್ತಿಲ್ಲ, ನಿನ್ನೆ ಮೊನ್ನೆ ತೋರಿಸಿದ್ವಿ, ಇವತ್ತೇನು ಬೇಡ ಅಂತ ಅಂದ್ಕೊಂಡು ತೋಟಕ್ಕೆ ಹೋಗಿ ಹಸು ಕಟ್ಟು ಬಂದೆ. ಯಾಕೆಂತಂದರೆ ನನ್ನ ಹಸ್ಬೆಂಡ್ ಬೇರೆ ತೋಟಕ್ಕೆ ಹೋಗಿದ್ರು. ತೊಗೊಂಡು ಬಂದು ಕಟ್ಟಿ ವಾಪಸ್ ಮನೆ ಹತ್ರ ಹೋಗ್ತಾ ಇದ್ದೀನಿ. ಆವಾಗ ನನ್ನ ಹಸ್ಬೆಂಡ್ ಫೋನ್ ಮಾಡಿ ಹೇಳಿದರು, ಹಸು ತೋಟಕ್ಕೆ ಕಟ್ಟಬೇಡ, ಡಾಕ್ಟರ್ಗೆ ತೋರಿಸ್ಬೇಕು ಅಂತ. ಫುಲ್ ಮನೆ ಹತ್ರನೇ ಹೋಗ್ಬಿಟ್ಟಿದ್ದೀನಿ. ನಂತರ ಹೇಳಿದರು. ಮತ್ತೆ ತೋಟಕ್ಕೆ ಬಂದೆ. ತೋಟಕ್ಕೆ ಬಂದು ಹಸುನ ಒಂದು ಹಸುನ ಅಲ್ಲೇ ಬಿಟ್ಟು ಹಸು ಕರುನ ಇನ್ನೊಂದು ಹಸು ಇತ್ತಲ್ಲ ಅದನ್ನು ಹೊಡ್ಕೊಂಡು ವಾಪಸ್ ಮತ್ತೆ ಮನೆಗೆ ಹೋಗೋ ಥರ ಆಯಿತು. ಗೌರಿನ ಕಟ್ಟೋದಿಲ್ಲ, ಅವಳನ್ನ ಫ್ರೀಯಾಗಿ ಬಿಡ್ತೀವಿ. ಎಲ್ಲಿ ಬೇಕು ಎಷ್ಟು ಬೇಕೋ ಎಳೆ ಮೇವನ್ನೆಲ್ಲ ತಿನ್ಕೊಂಡು ಫುಲ್ ತೋಟ ತುಂಬ ಓಡಾಡಿಕೊಂಡು, ಚಿಕ್ಕ ಪಾಪು ಮನೆ ತುಂಬ ಓಡಾಡ್ಕೊಂಡಿರುತ್ತಲ್ಲ ಅದೇ ರೀತಿಯಾಗಿ ಗೌರಿ ತೋಟ ತುಂಬ ಓಡಾಡಿಕೊಂಡು ಮೇವು ತಿನ್ಕೊಂಡು ಅವಳಿಗೆ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಮನೆಗೆ ಬರ್ತಾಳೆ. ಸಂಜೆ 5 ಗಂಟೆ 4:30ಗೆಲ್ಲ ಮನೆಗೆ ಬಂದುಬಿಡ್ತಾಳೆ. ನಾನು ಹೋಗಿ ಹಸು ಹೊಡ್ಕೊಂಡು ವಾಪಸ್ ಬಂದೆ. ತಾತ ಮೊಮ್ಮಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇಬ್ಬರು ಚೆನ್ನಾಗಿ ಮಾತಾಡಿಕೊಂಡು ಫೋನಲ್ಲಿ ಗೇಮ್ ಆಡೋದು ತೋರಿಸ್ತೀನಿ ನಿನಗೆ ಅಂತ ಅಪ್ಪ ಅವಳಿಗೇನೋ ಗೇಮ್ ಆಡೋದನ್ನು ತೋರಿಸ್ತಾಯಿದ್ರು. ಅದು ಫೋನ್ ಪ್ರೆಸ್ ಮಾಡಿದ ತಕ್ಷಣ ಕುಯ್ ಕುಯ್ ಅಂತ ಸೌಂಡ್ ಬರ್ತಾಯಿತ್ತು. ಅವಳಿಗೆ ಅದು ಸಿಕ್ಕಾಪಟ್ಟೆ ಖುಷಿ. ಆ ಸ್ಕ್ರೀನ್ ಟಚಲ್ಲೆಲ್ಲ ಆ ಥರ ಇದು ಮಾಡೋದಿಲ್ಲ, ಅದರಲ್ಲಿ ಬಟನ್ ಅದ್ಮಿದ ತಕ್ಷಣ ಬರುತ್ತೆ. ಹಾಗಾಗಿ ಅವಳು ಖುಷಿಯಿಂದ ನೋಡ್ತಾ ಇದ್ಲು. ಒಂದು ಸ್ವಲ್ಪ ಹೊತ್ತು ಮೊಮ್ಮಗಳನ್ನ ಆಟ ಆಡಿಸಿ ನಂತರ ಅಪ್ಪ ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಹಾಸ್ಪಿಟಲ್ಗೆ ಹೊರಟರು. ಸೀತಾಫಲ ಹಣ್ಣು ಅಮ್ಮ ಮೊಮ್ಮಕ್ಕಳಿಗೆ ಅಂತ ಕೊಟ್ಟು ಕಳಿಸಿದ್ರು. ತುಂಬಾ ಟೇಸ್ಟ್ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಹಣ್ಣು ಜಾಸ್ತಿ ಆಗಿತ್ತು. ಇನ್ನೊಂದು 2 ದಿನ ಬೇಗ ತಂದಿದ್ದಿದ್ರೆ ಚೆನ್ನಾಗಿರೋದು.
ಹಿಡ್ಕ ತಿನ್ನು. ಅಜ್ಜಿ ನಿಂಗೆ ಅಂತ ಕೊಟ್ಟು ಕಳಿಸಿತೆ. ಹಾಂ, ಹೆಂಗಿತ್ತೆ ಹಣ್ಣು? ಹೆಂಗಿತ್ತವ? ಸೂಪರಾಗಿತ್ತಾ? ಟೇಸ್ಟ್ ಸಖತ್ತಾಗಿರುತ್ತೆ. ಬೀಜ ನುಂಗ್ಬೇಡ. ಹ್ಞೂ, ಜಾಣೆ. ಇನ್ನೊಂದು ಬೀಜ ತಿಂತೀಯಾ? ಹಾಂ, ತಿನ್ನು. ಹೆಂಗಿತ್ತೆ? ಚೆನ್ನಾಯ್ತಾ? ವಾವಿತಾ ಚೆನ್ನಾಯ್ತಾ? ಸೂಪರಾಗಿತ್ತಾ?
ನಂತರ ಲಡ್ಡು ಹಣ್ಣು ಕೊಟ್ಟಿದ್ದೆ. ಸ್ವಲ್ಪ ತಿಂದು, ಎಲ್ಲದನ್ನು ತಿನ್ನೋದಕ್ಕಾಗೋದಿಲ್ಲ, ಅಷ್ಟು ಸ್ವೀಟ್ ಇರುತ್ತೆ ಅದು. ಸ್ವಲ್ಪ ತಿಂದು ಟಿವಿ ನೋಡ್ತಾ ಇದ್ಲು, ಹಾಗೇನೆ ನಿದ್ದೆ ಮಾಡಿದ್ಲು. ಒಂದು ಪಾರ್ಸೆಲ್ ಬಂದಿತ್ತು, ಹಾಗಾಗಿ ಹೇಗಿದೆ ನೋಡೋಣ ಅಂತ ಅಂದ್ಕೊಂಡು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಧೂಪ, ದೇವರಿಗೆ ಪೂಜೆ ಮಾಡೋದಕ್ಕೆ ಧೂಪ, ಆ ಸಗಣಿಯಲ್ಲಿ ಮಾಡಿರೋದಂತೆ ಇದು. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಪ್ರತಿದಿನ ಹಚ್ಚಿದ್ರೆ ಒಳ್ಳೆಯದು, ಹಚ್ಚೋದಕ್ಕಾಗಿಲ್ಲ ಅಂತಂದರೆ ವಾರದ ದಿನಗಳಲ್ಲಾದ್ರೂ ಧೂಪನ ಮನೇಲಿ ಹಚ್ಚಿದ್ರೆ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ಒಳ್ಳೆ ದೇವಸ್ಥಾನದ ಫೀಲ್ ಬರ್ತಾ ಇರುತ್ತೆ. ಹಾಗಾಗಿ ನಾನು ಕಮ್ಮಿ ಅಂದ್ರೂ ವಾರಕ್ಕೆ 4 ದಿನನಾದ್ರೂ ಮನೆಯಲ್ಲಿ ಧೂಪನ ಹಾಕ್ತೀನಿ. ಹಾಗೆ ಮೂಲೆ ಮೂಲೆಗೂ ಕೂಡ ಧೂಪದಲ್ಲಿ ಹೊಗೆ ಬರುತ್ತಲ್ಲ, ಅದನ್ನು ಮೂಲೆ ಮೂಲೆಗೂ ಕೂಡ ತೋರಿಸ್ತೀನಿ, ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ ಅಂತ. ಒಂದು ಸೆಟ್ಟಲ್ಲಿ 12 ಬರುತ್ತೆ, ಆ ರೀತಿಯಾಗಿ 3 ಸೆಟ್ ಇದೆ. ನಂಗೆ ತುಂಬ ಇಷ್ಟ ಆಯಿತು. ನಂತರ ಆ ಪೂಜೆ ಎಲ್ಲ ಮಾಡಿ ಆದಮೇಲೆ ನಾನು ಕೂಡ ಧೂಪನ ಯಾವ ರೀತಿಯಾಗಿ ಉರಿಯುತ್ತೆ ಅಂತ ಕಚ್ಚಿ ನೋಡಿದೆ, ತುಂಬ ಚೆನ್ನಾಗಿದೆ. ಅದ್ರ ಫ್ರೇಗ್ರೆನ್ಸ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಸಗಣಿಯಲ್ಲಿ ಮಾಡಿರೋದಂತೆ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಪೂಜೆ ಮಾಡಿದಾಗ ಮನೇಲಿ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇತ್ತು. ನಂತರ ಮತ್ತೆ ತೋಟಕ್ಕೆ ಬಂದಿದ್ದೀನಿ. ಇವತ್ತು 4 ಸಲ ತೋಟಕ್ಕೆ ಬಂದಂಗಾಯಿತು. ತೋಟಕ್ಕೆ ಬಂದು ಹಸುಗಳಿಗೆಲ್ಲ ಮೇವು ಹಾಕಿ ಮತ್ತೆ ವಾಪಸ್ ಹೋಗೋದು, ವಾಪಸ್ ಹೋಗಿ ಸಂಜೆ ಮತ್ತೆ ಬಂದು ಹಸುಗಳನ್ನ ಹೊಡ್ಕೊಂಡು ಹೋಗೋದು, ಬೆಳಗ್ಗೆ ಒಂದು ಸಲ ಕಟ್ಟಿ ವಾಪಸ್ ಹೊಡ್ಕೊಂಡು ಹೋಗಿ ಮತ್ತೆ ಬಂದು ಕಟ್ಟಿದ್ದೆ. ಈ ರೀತಿಯಾಗಿ ಆಗ್ತಾನೆ ಇತ್ತು. ಇವತ್ತು 4 ಸಲ ತೋಟಕ್ಕೆ ಹೋಗಿದ್ದೀನಿ. ನಮ್ಮ ಮಾವಿನ ಮರ ನೋಡ್ಬೋದು, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ, ಅದರಲ್ಲಿ ಎಷ್ಟು ಕಾಯಿ ಬಿಡುತ್ತೋ ನೋಡಬೇಕು. ಇವಾಗ ಮತ್ತೆ ವಾಪಸ್ ಹೋದೆ. ಇವಾಗ ಸಂಜೆ ಆಗಿದೆ. ಸಂಜೆ ಮತ್ತೆ ಹಸುಗಳನ್ನ ಹೊಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಮೇವಿನ್ನೂ ಸ್ವಲ್ಪ ಬಿಟ್ಕೊಂಡಿದೆ.
ಯಾಕೆ ಬಂದೆ?
ಗೌರಿ ಏನು ಹಿಡ್ಕೊಂಡು ಹೋಗೋದಿಲ್ಲ, ಅವ್ರ ಹಿಂದೆ ಸುಮ್ಮನೆ ಬಂದ್ಬಿಡ್ತಾಳೆ. ನೋಡಿ ಇವಾಗ ಟೈಮ್ ಆಗಿದೆ, ಅವಳೇ ಹಿಡ್ಕೊಂಡು ಬರ್ತಾ ಇದ್ದಾಳೆ. ಇವಾಗ 2 ಹಸುಗಳನ್ನ ಹೊಡ್ಕೊಂಡೋಗಿ ಬೂಸ ಇಟ್ಟು ಹಾಲು ಕರಿಬೇಕು. ಮಾಮೂಲಿ ರೊಟೀನ್ ಮತ್ತೆ ಶುರುವಾಗುತ್ತೆ, ಈವ್ನಿಂಗ್ ರೊಟೀನ್. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.